ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಎಂದಿನಂತೆ ಇವತ್ತು ಕೂಡ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಕಣ್ಣಿನ ಉರಿ ಬರುತ್ತೆ ಕೆಲವರಿಗೆ. ರಾತ್ರಿ ಆದರೆ ಸಾಕು ಕಣ್ಣು ಬಗ ಬಗ ಅಂತ ಉರಿತಾ ಇರುತ್ತೆ. ಮತ್ತು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣು ಉರಿ ಬರ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿ ಕೆಲವು ಜನಗಳಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಮಾಡಬೇಕಾಗಿರೋದಿಷ್ಟೇ, ಕಣ್ಣು ಉರಿ ಬಂದರೆ ನಿಮ್ಮ ಕಣ್ಣನ್ನು ತಣ್ಣೀರಿನಿಂದ ತೊಳಿರಿ. ಶುದ್ಧವಾದ ಕಣ್ ತಣ್ಣೀರಿನಿಂದ ಕಣ್ಣನ್ನು ತೊಳಿಬೇಕು ಸ್ನೇಹಿತರೆ. ಕಣ್ಣನ್ನು ತೊಳೆದು ನಮ್ಮ ಮನೆ ಮುಂದೆ ಇರ್ತಕ್ಕಂಥ ಸಾಮಾನ್ಯವಾಗಿ ಲೋಳೆ ಸರವನ್ನು ಎಲ್ಲ ಸ ಎಲ್ಲರ ಮನೆ ಮುಂದೆ ಸಾಮಾನ್ಯವಾಗಿ ಬೆಳೆಸಿರ್ತಾರೆ. ಲೋಳೆ ಸರ, ಆಲೋವೆರಾ ಅಂತ ಏನು ಹೇಳ್ತೀವಿ, ಅದನ್ನು ಬೇಕಾಗಿರೋಷ್ಟು ಮಾತ್ರ ಕತ್ತರಿಸ್ಕೋಬೇಕು. ಕತ್ತರಿಸ್ಕೊಂಡು ಏನು ಮಾಡಬೇಕು, ಅದರ ಮೇಲಿಗೆ ಮೇಲಿರ್ತಕ್ಕಂಥ ಸಿಪ್ಪೆಯನ್ನು ತೆಗೀರಿ. ಆ ಸಿಪ್ಪೆಯನ್ನು ತೆಗೆದು ಅದರ ತಿರುಳನ್ನು ಒಂದು ಸರಿ ತೊಳಿಬೇಕು. ತೊಳೆದು ಏನು ಮಾಡಬೇಕಂತಂದರೆ, ಯಾರಿಗೆ ಕಣ್ಣು ಉರಿ ಇದೆ, ಶುದ್ಧವಾದ ಬಟ್ಟೆಯನ್ನು ಕಣ್ಣಿಗೆ ಕಟ್ಕೊಳ್ಳಿ ಸ್ನೇಹಿತರೆ. ಶುದ್ಧವಾದ ಬಟ್ಟೆಯನ್ನು ಕಣ್ಣಿಗೆ ಕಟ್ಟಬೇಕು. ಕಣ್ಣಿಗೆ ಶುದ್ಧವಾದ ಬಟ್ಟೆಯನ್ನು ಕಟ್ಟಿ ಆ ತೊಳೆದಿರ್ತಕ್ಕಂಥ ಲೋಳೆ ಸರದ ತಿರುಳನ್ನು ಕಣ್ಣಿನ ಮೇಲೆ ಇಟ್ಟು ಮಲಗಬೇಕು ಸ್ನೇಹಿತರೆ. ಎರಡು ಕಣ್ಣುಗಳ ಮೇಲೆ ಇಟ್ಟು ಮಲ್ಕೊಳ್ಳಿ. ಸುಮಾರು ಒಂದು ಅರ್ಧ ಗಂಟೆಯ ನಂತರ ನಿಮಗೆ ಕಣ್ಣಲ್ಲಿ ಇರ್ತಕ್ಕಂಥ ಉರಿ ಶಮನವಾಗುತ್ತೆ. ಮತ್ತು ಇದು ಒಂದು ಶಾಶ್ವತವಾದ ಪರಿಹಾರ. ಯಾರ್ಯಾರಿಗೆ ಕಣ್ಣುರಿ ಬರುತ್ತೆ ಇವರು ಒಂದು ವಾರದಲ್ಲಿ ನಾಲ್ಕು ಸಾರಿ ಈ ಥರ ಮಾಡಿದ್ರೆ ಸಂಪೂರ್ಣವಾಗಿ ಶಾಶ್ವತವಾಗಿ ಕಣ್ಣು ಉರಿ ಬರ್ತಕ್ಕಂಥ ಸಮಸ್ಯೆಯಿಂದ ದೂರ ಬರ್ಬೋದು ಸ್ನೇಹಿತರೆ. ನೋಡಿ ಎಂಥ ಅದ್ಭುತವಾದ ಮನೆ ಮುಂದೆ ಇರ್ತಕ್ಕಂಥ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಗಿಡಗಳನ್ನು ನಾವು ಮನೆ ಮುಂದೆ ಬೆಳೆಸಿದ್ದೀವಿ. ಇದರ ಸಂಪೂರ್ಣವಾದ ಪ್ರಯೋಜನವನ್ನು ನಾವು ಪಡ್ಕೋಬೇಕು ಸ್ನೇಹಿತರೆ. ನಾನು ತಿಳಿಸಿರ್ತಕ್ಕಂಥ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ಇನ್ನೂ ಅನೇಕ ಗಿಡಮೂಲಿಕೆ ಮತ್ತು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತಾ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ಹಾಗೂ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ ಕುಣಿಗಲ್ ಹೈವೇನಲ್ಲಿ ಹಾಗೂ ಪ್ರತಿದಿನ ಅನೇಕ ಕಠಿಣ ಆರೋಗ್ಯ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಪಡ್ಕೋಬೇಕು ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.